ವ್ಯಾಪ್ಯ ಸ್ಥಿತಾ ಜಗತ್ ನಮಸ್ತಸ್ಯೈ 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 ನಮೋ ನಮಃ. ನಾರಾಯಣ ನಾರಾಯಣ ನಾರಾಯಣ. ವೇದಿಕೆಯ ಮೇಲೆ ಉಪಸ್ಥಿತರಿರುವಂತಹ ಪರಮಪೂಜ್ಯರಾದ ಶತಋಷಿಗಳಿಗೆ ನನ್ನ ಪಾದಾಭಿವಂದನೆಗಳು. ಅಧ್ಯಕ್ಷರಿಗೂ ನಮಸ್ಕಾರಗಳು. ಸನ್ಮಾನಿತರಾದಂತಹ ಎಲ್ಲ ಹಿರಿಯರಿಗೂ ನನ್ನ ಸೋದರಿ ಕಲಾವಿದರಿಗೂ ನಮಸ್ಕಾರ. ಆನೆಕೆರೆಗೆ ಇದು ಮೂರನೇ ಸಲ ನಾನು ಬಂದಿರೋದು, ಕರೆಸ್ಕೊಂಡ್ ಬಂದಿರೋದು. ಇನ್ನೆರಡನೇ ಸ ಇನ್ನೆರಡು ಸಲ ಅಕಸ್ಮಾತಾಗಿ ಬಂದಿದ್ದು. ಇಷ್ಟು ಒಂದು ಅದ್ಭುತವಾದ ಊರಿದೆ ಅನ್ನೋ ಕಲ್ಪನೆ ಕೂಡ ನಮಗಿರಲಿಲ್ಲ, ಕೇಳೂ ಇರಲಿಲ್ಲ. ನಿಜವಾಗ್ಲೂ ನಮ್ಮ ನಿಮ್ಗೆ ಹಮ್ಮಾಗುತ್ತೆ ಅನಿಸುತ್ತೆ, ಇಲ್ಲಿ ಬಂದ್ಬಿಡ್ತೀನಿ. ಆ, ನೀವು ಇಷ್ಟೊಂದು ಪ್ರತಿಭೆಗಳನ್ನು ಗುರುತಿಸಿ ಗುರುತಿಸಿ ಸನ್ಮಾನಿಸ್ತೀರಲ್ಲ, ಇನ್ನೊಬ್ಬರನ್ನ ನೀವು ಕರೀಲೇಬೇಕು. ಯಾರು ನನ್ನನ್ನು ಆನೆಕೆರೆಗೆ ಕನೆಕ್ಟ್ ಮಾಡಿದ್ರು ಅವರನ್ನು ನಿಮ್ಮಲ್ಲಿ ಕೆಲವ್ರು ಗೊತ್ತು, ಮಂಜುನಾಥ್ ಭಟ್ರಿಗಂತೂ ಗೊತ್ತು. ಅವ್ರ ಹೆಸರು ಕೆಂಗೇರಿ ಚಕ್ರಪಾಣಿ ಅಂತ. ಕೆಂಗೇರಿ ಚಕ್ರಪಾಣಿಗಳು ಆ, ಬೆಂಗಳೂರಲ್ಲಿ ಬಿ ಎಸ್ ಎನ್ ಎಲ್ ಅಲ್ಲಿ ತುಂಬ ಹಿರಿಯ ಆಫೀಸರ್, ಕರ್ಮಯೋಗಿ. ನಮ್ಮನೆ ಹತ್ರನೇ ಬಿ ಎಸ್ ಎನ್ ಎಲ್ ಇದರಲ್ಲಿ ಇದ್ರು. ಕರೆದ್ರೆ ಐದು ನಿಮಿಷಕ್ಕೆ ಪ್ರಾಬ್ಲಮ್ ಸಾಲ್ವ್ ಆಗ್ತಿತ್ತು. ಆ ಥರ ಕೆಲಸ ಮಾಡುವಂಥ ಆಫೀಸರ್ ಅವರು. ಅವರು ಹವ್ಯಾಸದಿಂದ ಅದ್ಭುತವಾದ ಫೋಟೋಗ್ರಾಫರು, ಆಮೇಲೆ ಹಿಸ್ಟೋರಿಯನ್, ಇತಿಹಾಸ ತಜ್ಞರು. ಸ್ವಯಂ ಅವರದೇ ಒಂದು ನ- ಸಣ್ಣ ಆ, ಹವ್ಯಾಸಿ ಬಳಗವನ್ನು ಕಟ್ಕೊಂಡು ಎಲ್ಲ ಒಳ್ಳೆ ಪ್ರಬುದ್ಧ ಆಫೀಸರ್ಸು ಅಂಥವ್ರೆ. ಅವರು ಕಾಡು ಮೇಡುಗಳಲ್ಲಿ, ಗುಹೆಗಳಲ್ಲಿ, ಹಳ್ಳಿಗಳಲ್ಲಿ ಹುಡುಕಿ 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 ಹೋಗಿ ಶಾಸನಗಳನ್ನು, ದೇವಸ್ಥಾನಗಳನ್ನು ಎಲ್ಲ ಹುಡುಕಿ ಅದನ್ನು ಸ್ಟಡಿ ಮಾಡಿ, ಅದಕ್ಕಾಗಿ ಅವರ ಎಪಿಗ್ರಫಿಯ ಎಲ್ಲ ಆ, ಶಾಸನ ಕೋರ್ಸ್ ಎಲ್ಲ ಮಾಡಿದ್ದಾರೆ. ಅದನ್ನೆಲ್ಲ ಅಧ್ಯಯನ ಮಾಡಿ ದಾಖಲೆ ಮಾಡಿ ಈ ದೇವಸ್ಥಾನ, ಈ ಕಲ್ಲು, ಈ ಶಿಲೆ, ಈ ಮೂರ್ತಿ ಯಾವ ಕಾಲದ್ದು, ಯಾರು ಕಟ್ಟಿಸಿದ್ದು, ಅದನ್ನೆಲ್ಲ ಮಾಹಿತಿನ ಕಲೆ ಹಾಕಿ ಇವರು ಎಪಿಗ್ರಫಿಗೆ ಸಪ್ಲೈ ಮಾಡ್ತಾರೆ. ಇದಕ್ಕಾಗಿ ಅವ್ರಿಗೇನು ಸಂಬಳ ಸಿಕ್ಕಲ್ಲ. ಸಂಬಳ ತಗೊಂಡು ಇದಕ್ಕೋಸ್ಕರ ಯೂನಿವರ್ಸಿಟಿಗಳಲ್ಲಿ ಇರೋರು ಏನೂ ಮಾಡ್ತಿಲ್ಲ. ಬಟ್ ಇವರು ಅವರದೇ ದುಡ್ಡು ಹಾಕಿ ಇಷ್ಟು ಕೆಲಸ ಮಾಡ್ತಾರೆ. ಇವತ್ತು ಬಹುಶಃ ಇಡೀ ಕರ್ನಾಟಕದ ಹೆಚ್ಚು ಕಡಿಮೆ ತೊಂಬತ್ತು ಪ್ರತಿಶತಕ್ಕಿಂತ ಹೆಚ್ಚು ದೇವಾಲಯಗಳ ಚಿಕ್ಕ ಪುಟ್ಟ ದೊಡ್ಡ, ಗೊತ್ತಿರುವ ಗೊತ್ತಿಲ್ಲದ, ಹಳ್ಳಿ ಮೂಲೆ ಕಾಡುಗಳಲ್ಲಿರುವ ಎಲ್ಲ ದೇವಾಲಯಗಳ ಮಾಹಿತಿ ಅವರ ಹತ್ರ ಇದೆ. ಆಮೇಲೆ ಅದರ ಬಗ್ಗೆ ಸಾಕಷ್ಟು ಒಂದು ಐತಿಹಾಸಿಕವಾದಂತಹ ಒಂದು ಮಾಹಿತಿಯನ್ನು ಸಂಗ್ರಹಿಸಿದ್ದಾರೆ. ದೇಗುಲಗಳ ದಾರಿಯಲ್ಲಿ ಅಂತ ನಾಲ್ಕು ಸಂಪುಟದ ಪುಸ್ತಕಗಳನ್ನು ಬರೆದಿದ್ದಾರೆ. ಎಲ್ಲಕ್ಕೆ ಹಾಕಿ ಅಂತ ಹೇಳಿ ಹಾಗೆ ಅರ್ಚಕರನ್ನ ಪೋಷಿಸಿ ಈ ಥರ ಮಾಡ್ತಾರೆ. ಬಾಯಿ ತುಂಬ ಈ ನಾವು ಹೇಗೆ ಅಂದರೆ ನನಗೆ ನಮ್ಮ ಮನೆಯವ್ರಿಗೆ ಇದೆಲ್ಲ ತುಂಬ ಇಷ್ಟ. ಯಾಕಪ್ಪ ಬೆಂಗಳೂರಲ್ಲಿ ಇದ್ದೀನಿ ಅಂತ ತುಂಬ ಸಲ ಅನಿಸುತ್ತೆ ನಮಗೆ. ನಮಗೆ ಈ ಥರ ಸಣ್ಣ ಊರುಗಳು, ನಮ್ಮ ಸಂಸ್ಕೃತಿ ತುಂಬ ವೈಬ್ರೆಂಟ್ ಆಗಿರೋ ಜಾಗದಲ್ಲಿ ಇರೋಕ್ಕೆ ಇಷ್ಟ. ನಾವು ಕಾರ್ ತೊಗೊಂಡು ಸುಮ್ಮನೆ ಹೊರಟು ಬಿಡ್ತೀವಿ, ಅವ್ರಿಗೊಂದು ಫೋನ್ ಮಾಡ್ತೀವಿ, ನಾವು ಹೀಗೆ ಹರಿಹರಪುರದ ಇದು ಶೃಂಗೇರಿನಲ್ಲಿ ಶುಕ್ಲ ಯಜುರ್ವೇದ ಸಮಾವೇಶಕ್ಕೆ ಕರೆಸಿದ್ರು. ನಂದು ಕಾರ್ಯಕ್ರಮ ಇತ್ತು, ಹೋಗ್ತಾ ಇದ್ವಿ. ಇಲ್ಲಿ ಬೆಂಗಳೂರು ಕುಣಿಗಲ್ ದಾಟುವಾಗ ಅವ್ರಿಗೆ ಫೋನ್ ಮಾಡಿದ್ವಿ, ಚಕ್ರಪಾಣಿಗಳೇ ಹೊರಟಿದ್ದೀವಿ, ಯಾವ್ದಾದ್ರು ಗುಡಿ ಇದ್ದರೆ ಹೇಳಿ, ಎಲ್ಲಿದ್ದೀರಾ ಹೇಳಿ ಅಂತ. ಚನ್ನರಾಯಪಟ್ಟಣಕ್ಕೆ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿದ್ದೀವಿ. ತಕ್ಷಣ ಚನ್ನರಾಯಪಟ್ಟಣದಲ್ಲಿ ಎರಡು ಗುಡಿಗಳ ಹೆಸರುಗಳು, ಅದ್ರ ಬಗ್ಗೆ ಮಾಹಿತಿ, ಆ ಪುರೋಹಿತರ ಹೆಸರುಗಳು, ಫೋನ್ ನಂಬರ್ ಕೊಟ್ಟು ತಪ್ಪದೇ ಇನ್ನೊಂದು ಜಾಗಕ್ಕೆ ಹೋಗಿ ಆನೆಕೆರೆ ಅಂತಿದೆ, ಹನ್ನೆರಡು ಕಿಲೋಮೀಟರ್ ದೂರಕ್ಕೆ ಹೋದರೆ ಅಲ್ಲಿ ಮಂಜುನಾಥ್ ಭಟ್ರು ಅಂತ ಇರ್ತಾರೆ, ತುಂಬ ಚೆನ್ನಾಗಿ ಒಳ್ಳೆಯವರು, ಕಲಶ ತುಂಬ ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ ನೋಡೋ ಮುಂಚೆ ಕಣ್ಣಲ್ಲಿ ನೋಡ್ಬಿಟ್ಟಿದ್ವಿ ನಾವು, ಅಷ್ಟು ಚೆನ್ನಾಗಿ ವಿವರಿಸಿ ಹೇಳಿದ್ರು. ನಾವಿಲ್ಲಿ ಬಂದ್ವಿ. ಬಂದಾಗ ಮಂಜುನಾಥ್ ಭಟ್ರು ಪಾಪ ಏನೋ ಕೆಲಸದ ಮೇಲೆ ಚನ್ನರಾಯಪಟ್ಟಣಕ್ಕೆ ಕೊಟ್ಟೋಗಿದ್ರು. ಆದರೆ ಹೇಳಿದ್ರು ಯಾರು ಇಲ್ಲ ಅರ್ಚಕರ ಮನೆ ಅಂತ. ನಮ್ಮ ಶಾರದಮ್ಮನವರು ಬಾಗಿಲು ತೆಗೆದ್ರು. ಅವರೇ ಫಸ್ಟ್ ಪರಿಚಯ ಆಗಿದ್ದು ನಮಗೆ ಚನ್ನರಾಯಪಟ್ಟಣದಲ್ಲಿ. ಅವರು ಅಭ್ಯಂಗ ಸ್ನಾನಕ್ಕೆ ಪಾಪ ತಲೆಗೆಲ್ಲ ಎಣ್ಣೆ ಹಚ್ಕೊಂಡ್ಬಿಟ್ಟಿದ್ರು. ಅವರು ನಾನು ತಲೆ ಸ್ನಾನ ಮಾಡ್ಕೋಬೇಕು, ಬೀಗ ಕೊಟ್ಬಿಟ್ರು ನಮ್ಮ ಕೈಲಿ. ಅದೇ ನಮ್ಮ ಕೈಲೇ ಬೀಗ ಕೊಟ್ಬಿಟ್ರಲ್ಲ ಅಂತ ನಾನು ನನ್ನ ಯಜಮಾನ್ರು ನನ್ನ ಮಗ ಒಳಗೆ ಬಂದ್ವಿ. ಏನೋ ಒಂದು ಪುಟ್ಟ ದೇವಸ್ಥಾನ ಇರುತ್ತೆ ಅಂತ ಅನ್ಕೊಂಬಂದ್ವಿ. ಒಳಗೆ ಬಂದರೆ ಹಿಂದಿನ ದಿನ ಏನೋ ಪೂಜೆ ಆಗಿತ್ತು ಅನ್ಸುತ್ತೆ. ಏನು ಪರಿಸರ ಇಲ್ಲಿ, ಎಂಥ ಒಂದು ಪ್ರಶಾಂತಿ, ಗಾಳಿ ಬೀಸ್ತಾ ಇತ್ತು. ಬೆಳಗ್ಗೆ ಹನ್ನೊಂದು ಗಂಟೆ ಹತ್ತು ಗಂಟೆ ಹೊತ್ತಿಗೆ ಬಂದಿದ್ದೀವಿ. ಎಷ್ಟು ಖುಷಿ ಆಯಿತು. ಒಳಗಡೆ ಬಂದರೆ ಆ ಚೆನ್ನಕೇಶವನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿಟ್ಟಿದ್ದಾರೆ. ಆ ದೀಪ ಬೆಳಗುತ್ತಾ ಇತ್ತು, ಪಕ್ಕದಲ್ಲಿ ಆ ಉತ್ಸವ ವಿಗ್ರಹ ಅಷ್ಟು ಮುದ್ದಾಗಿತ್ತು. ಎಷ್ಟು ಖುಷಿ ಆಯಿತು ನಮಗೆ ಅಂದರೆ, ಐದು ಹತ್ತು ನಿಮಿಷ ಹಿಂಗೆ ನೋಡ್ಕೊಂಡು ಹೋಗಬೇಕು ಅಂತ ಬಂದಂಥವ್ರು ಇಲ್ಲೇ ಇದ್ಬಿಟ್ವಿ. ಇಲ್ಲಿ ನನ್ನ ಮಗ ಅಂತೂ ಹದಿಮೂರು ವರ್ಷ ಓಡಿದ್ದು ಓಡಿದ್ದು, ಫೋಟೋ ತೆಗೆದಿದ್ದು, ಸೆಲ್ಫಿ ತೊಗೊಂಡಿದ್ದು, ಹಾಡಿದ್ವಿ, ವಿಷ್ಣು ಸಹಸ್ರನಾಮ ಹೇಳಿದ್ವಿ. ಕೊನೆಗೆ ಅಲ್ಲಲ್ಲಿ ಜಗಲಿನಲ್ಲಿ ಒಂದೊಂದು ಕಡೆ ಒಬ್ಬೊಬ್ರು ಮಲ್ಕೊಂಡು ಬಿಟ್ವಿ. ಅಯ್ಯೋ ಎಷ್ಟು ಚೆನ್ನಾಗಿದೆಯಪ್ಪ ಅಂತ. ನಿಜಕ್ಕೂ ನಾನು ನಿಮ್ಮೆಲ್ಲರನ್ನ ತುಂಬ ಅಭಿನಂದಿಸ್ತೀನಿ. ಎಷ್ಟು ಚೆನ್ನಾಗಿ ದೇವಸ್ಥಾನ ಇಟ್ಕೊಂಡಿದ್ದೀರಾ, ನಿಮಗೆ ನಾನು ನಿಜವಾಗ್ಲೂ ನಮಸ್ಕಾರ ಮಾಡ್ತೀನಿ. ನಮ್ಮ ಪೂರ್ವಜರು ಹೊಯ್ಸಳದವ್ರಿರ್ಬೋದು, ಚೋಳರಿರ್ಬೋದು, ಅದೆಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಎಷ್ಟು ಆಸ್ಥೆ ವಹಿಸಿ, ಎಷ್ಟು ಇಂಜಿನಿಯರಿಂಗ್ ಸ್ಕಿಲ್ಸ್ ಬಳಸಿ, ಎಷ್ಟು ಶಿಲ್ಪಿಗಳನ್ನು ಬಳಸಿ, ಎಂತೆಂಥ ಕಲ್ಲು ಕಲ್ಲುಗಳನ್ನು ಕಡಿದು ಎಷ್ಟು ಕಷ್ಟಪಟ್ಟು ಇದನ್ನೆಲ್ಲ ನಿರ್ಮಾಣ ಮಾಡಿದ್ದಾರೆ. ಇವತ್ತು ಸರ್ಕಾರ ಬಿಟ್ಬಿಡಿ, ಸರ್ಕಾರ ಇರೋದು ಬರೀ ತುಷ್ಟೀಕರಣಕ್ಕೆ, ನಮ್ಮನ್ನು ಹಿಂದೂ ಧರ್ಮವನ್ನು ಹಾಳು ಮಾಡೋಕ್ಕೆ ಅಂತ ಬಾಯಿ ಬಿಟ್ಟು ಹೇಳ್ಬಿಟ್ಟಿದ್ದಾರೆ ಅವರೆಲ್ಲ. ಸರ್ಕಾರ ಬಿಟ್ಟು ಹಾಕ್ಬಿಡಿ, ಆದರೆ ನಾವು ಕೈ ಕಟ್ಕೊಂಡು ಏನು ಮಾಡೋಕ್ಕಾಗತ್ತಪ್ಪ, ಕಾಲ ಕೆಟ್ಟೋಯ್ತು, ಕಲಿಯುಗ ಅಂತ ಕಾಫಿ ಕುಡ್ಕೊಂಡು ಕೂತಿರ್ತೀವಲ್ಲ ನಾವು ಪಾಪಿಗಳು. ಹಾಗೆ ಮಾಡಬಾರ್ದು. ನೀವು ಒಂದು ಆದರ್ಶವಾಗಿದ್ದೀರಿ. ನಾನು ಎಲ್ಲ ಕಡೆ ಹೇಳ್ಕೊಂಡ್ಬರ್ತೀನಿ ಆನೆಕೆರೆಯವ್ರ ಬಗ್ಗೆ, ಎಷ್ಟು ಚೆನ್ನಾಗಿ ನೀವು ನಡೆಸ್ತಾ ಇದ್ದೀರಿ, ತುಂಬ ಖುಷಿ ಆಯಿತು. ಎಲ್ಲದಕ್ಕಿಂತ ತುಂಬ ಸಂತೋಷ ಆಗಿತ್ತು ಏನು ಗೊತ್ತಾ, ಇಲ್ಲಿರೋ ಇಷ್ಟು ಜನರಲ್ಲಿ ಒಂದು ಥರ್ಟಿ ಫಾರ್ಟಿ ಪರ್ಸೆಂಟು ಚಿಕ್ಕವರಿದ್ದೀರಿ, ಯಂಗ್ಸ್ಟರ್ಸ್ ಇದ್ದೀರಿ. ಅದು ನಂಗೆ ತುಂಬ ಸಂತೋಷ ಆಯಿತು. ಮುಂದಿನ ಪೀಳಿಗೆಗೆ ಮುಂದಿನ ಪೀಳಿಗೆ ಇದನ್ನು ಮುಂದುವರಿಸುತ್ತೆ ಅನ್ನುವ ಭರವಸೆಯನ್ನು ನೀವೆಲ್ಲ ಕೊಡ್ತಾ ಇದ್ದೀರಾ, ತುಂಬ ಸಂತೋಷ ಆಯಿತು. ಯಾಕೆ ಅಂದರೆ ಇದು ನಮ್ಮ ಆಸ್ತಿ.
ನಮ್ಮ ಇವತ್ತಿನ ಮೆಕಾಲೆ ಸಿಸ್ಟಮ್ ಆಫ್ ಎಜುಕೇಶನ್ ಏನು ಮಾಡಿದೆ ಅಂದರೆ ನಮಗೆ ನಮ್ಮ ಬಗ್ಗೆ ಸ್ವಾಭಿಮಾನ ಇರದಂತೆ ಮಾಡಿಬಿಟ್ಟಿದೆ. ಇವತ್ತು ನಾವು ನಮ್ಮ ಕುಂಕುಮ ಇಟ್ಕೊಳ್ಳೋಕೆ ನಮಗೆ ಪ್ರೈಡ್ ಇಲ್ಲ, ನಮ್ಮ ವೇಷ ನಮ್ಮ ಸೀರೆ ಉಟ್ಕೊಳ್ಳೋಕೆ ನಮ್ಗೆ ಪ್ರೈಡ್ ಇಲ್ಲ, ನಮ್ಮ ಕನ್ನಡ ಮಾತಾಡೋದಕ್ಕೆ, ನಮ್ಮ ಸಂಸ್ಕೃತ ಶ್ಲೋಕ ಹೇಳೋದಕ್ಕೆ ನಮಗೆ ಸ್ವಾಭಿಮಾನ ಇಲ್ಲ. ಅದು ಯಾರೋ ಅಮೇರಿಕನ್ ಅಲ್ಲಿ ಇಲ್ಲಿ ಪ್ಯಾಂಟ್ ಹರ್ಕೊಂಡ್ರೆ ನಾವು ಹರ್ಕೊಂಡ್ಬಿಡ್ತೀವಿ. ಅದು ಚೆನ್ನಾಗಿದೆಯಾ, ಸಭ್ಯವಾಗಿದೆಯಾ, ಬೇಕಾ ಬೇಡವಾ ಯೋಚನೆ ಮಾಡಲ್ಲ. ಈ ಕಲನಿಯರ್ ಕಲನಿಯಲ್ ಹ್ಯಾಂಗೋವರ್ ಇದೆಯಲ್ಲ, ಎಲ್ಲೋ ಒಂದು ಕಡೆ ಅವ್ರು ಇನ್ನೊಬ್ಬರ ಥರ ಆಗಬೇಕು ಅನ್ನೋ ಭ್ರಾಂತಿ. ಇನ್ನೊಬ್ಬರ ಥರ ಯಾಕಾಗಬೇಕು? ಇದೇ ಮಣ್ಣಿನಲ್ಲಿ ಹುಟ್ಟಿ, ಹಳ್ಳಿನಲ್ಲಿ ಹುಟ್ಟಿ ಎಂತೆಂಥ ಸಂಗೀತ ವಿದುಷಿಯರು ತಯಾರಾಗಿಲ್ವಾ, ಎಂತೆಂಥ ಸಂಸ್ಕೃತ ವಿದ್ವಾಂಸರು ತಯಾರಾಗಿಲ್ವಾ, ಎಂಥ ಶಿಲ್ಪಿಗಳಿದ್ದಿರ್ಬೇಕು ಇದನ್ನೆಲ್ಲ ಕಟ್ಟೋದಕ್ಕೆ. ನಾನು ಕೂಡ ಶಿಲ್ಪಶಾಸ್ತ್ರ ಕಲಿತಾ ಇದ್ದೀನಿ. ನನ್ನ ಗುರುಗಳು ತುಂಬ ದೊಡ್ಡ ಇವರು, ಬಹಳ ದೊಡ್ಡ ಶಿಲ್ಪಿ. ಇತ್ತೀಚೆಗೆ ಅನ್ನಪೂರ್ಣೇಶ್ವರಿ ದೇವಿಯ ಮೂರ್ತಿಯನ್ನು ಪುನಃಸ್ಥಾಪನೆ ಮಾಡಿದ್ರಲ್ಲ ಕಾಶಿಲಿ, ಅದನ್ನು ತಯಾರು ಮಾಡಿದವರು ಅವರು. ವೈದಿಕರು ಹೌದು, ಶಿಲ್ಪಿಗಳು ಹೌದು. ನಾನು ಕಲಾವಿದೆ ಬೇಸಿಕಲಿ. ಸೊ ನನಗೆ ಆ ಬೆಲೆ ಗೊತ್ತಾಗುತ್ತೆ. ಒಂದು ಕಾಗದದಲ್ಲಿ ಗೀಚುವಾಗಲೂ ಕೂಡ ಎಷ್ಟು ಸ್ಕಿಲ್ ಬೇಕು, ಆ ಕಾಲಮಾನಗಳು ನೋಡಿಕೊಂಡು ಸಂಪ್ರದಾಯ ಶುದ್ಧವಾದ ಕಲೆ, ಅದು ಅದೊಂದು ಸೈನ್ಸ್, ಅದು ಅದೊಂದು ಅದರಲ್ಲಿ ಮಗ್ನವಾಗ್ಬಿಡ್ಬೇಕು. ಒಂದು ಸಂಗೀತ ತೆಗೆದುಕೊಂಡ್ರೆ ಎಷ್ಟು ಮ್ಯಾಥಮೆಟಿಕ್ಸ್ ಇದೆ ಅದರಲ್ಲಿ, ಎಷ್ಟು ಲಯ ಇದೆ, ಎಷ್ಟು ಶ್ರುತಿಬದ್ಧತೆ ಬೇಕು, ಎಷ್ಟು ಅಭ್ಯಾಸ ಬೇಕು. ಆ ವೀಣೆ ನುಡಿಸೋದೇನಾದ್ರು ಹುಡುಗಾಟನ, ಆ ಕೈ ಎಷ್ಟು ಪಳಗಿರ್ಬೇಕು, ಕೈ ಬ್ರೈನ್ ಅಂಡ್ ಲಿಮ್ಸ್ ಕೋಆರ್ಡಿನೇಷನ್ ಎಷ್ಟು ಆಗಬೇಕು. ಪ್ರತಿಯೊಂದು ಕಲೆ ಕೂಡ ಅದ್ಭುತವಾದದ್ದು, ವಿಶಿಷ್ಟವಾದದ್ದು. ಇದನ್ನೆಲ್ಲ ಕೊಟ್ಟಿರೋ ಪರಂಪರೆ, ಈ ಪರಂಪರೆಯ ಬಗ್ಗೆ ನಮಗೆ ನಾವೇನಿರಬೇಕು ಅಂದರೆ ಹೆಮ್ಮೆ ಇರಬೇಕು. ನಮ್ಮ ಮಕ್ಕಳಿಗೆ ನಾವು ಅದನ್ನು ಹೇಳ್ಕೊಡ್ಬೇಕು, ಅದನ್ನು ನಾವು ಹೇಳ್ಕೊಡ್ತಾ ಇಲ್ಲ. ಫಸ್ಟು ಕಾನ್ವೆಂಟ್ ಶಾಲೆಗೆ ಹಾಕ್ತೀವಿ, ಆಯಿತಾ? ಜಾಸ್ತಿ ದುಡ್ಡು ಕೊಟ್ಟು ಮಾರ್ಬಲ್ಲು ಗ್ರನೈಟು ಇರೋ ಶಾಲೆ ಇದ್ದರೆ ಇದು ವಾವ್ ಗ್ರೇಟ್ ಸ್ಕೂಲ್ ಅಂತ ಹಾಕ್ಬಿಡ್ತೀವಿ. ನಮ್ಮ ಭ್ರಾಂತಿ ಹಾಗೆ. ಅಲ್ಲಿ ಹೋಗ್ತಾರೆ, ಟಸ್ಪುಸ್ ಅಂತ ಇಂಗ್ಲೀಷ್ ಕಲಿತಾರೆ, ಆಮೇಲೆ my mother knows nothing, my dad knows nothing, my grandma old stuff, ಹಿಂಗೆ ಒಂದು ಅಹಂಕಾರ ಬರುತ್ತೆ. ಆಮೇಲೆ ಆಯಿತು, ಎಲ್ಲರನ್ನ ಬಳಸಿ ಏಣಿ ಥರ ಬಳಸಿ ಪರದೇಶಕ್ಕೆ ಹೊರಟೋದ್ರೆ ಮುಗಿದೋಯ್ತು. ನಿಮಗೇನು ಸಲ್ತು? ಈ ದೇಶಕ್ಕೆ ಏನು ಕೊಟ್ಟರು? ಈ ದೇಶಕ್ಕಾಗಿ ಪ್ರಾಣ ಕೊಟ್ಟರು ನಮ್ಮ ಪೂರ್ವಜರು, ಪ್ರಾಣವನ್ನು ಕೊಟ್ಟರು, ಆಸ್ತಿಯನ್ನು ಕಳ್ಕೊಂಡ್ರು. ನಾವೆಲ್ಲ ಬ್ರಾಹ್ಮಣರು ಅಂತ ಹೇಳ್ಕೊಳ್ತೀವಿ. ನಮ್ಮ ಒಬ್ಬೊಬ್ಬರ ಹಿನ್ನೆಲೆ ನೋಡಿ, ನನ್ನ ಪೂರ್ವಜರೇ ತೆಗೆದುಕೊಳ್ಳಿ, ಎಲ್ಲಿಂದ ಎಲ್ಲಿಗೆ ನಾವು ತೆಲುಗು ಸ್ಮಾರ್ತ ಬ್ರಾಹ್ಮಣರು. ಕಾಕತೀಯರ ಕಾಲದಲ್ಲಿ ವಾರಂಗಲ್ಲಲ್ಲಿದ್ದವರು. ಅಲ್ಲಿ ಅಲಾವುದ್ದೀನ್ ಖಿಲ್ಜಿ ಬಂದು ದಾಳಿ ಮಾಡಿದಾಗ ಆಗ್ಲಿಪ್ಪ ಅಂತ ಮತಾಂತರ ಆಗ್ಬಿಟ್ಟಿದ್ರೆ ಆಸ್ತಿ ಪಾಸ್ತಿ ಎಲ್ಲ ಉಳಿತಾ ಇತ್ತು. ಹ್ಮ್ ಆಸ್ತಿ ಹೋದ್ರೂ ಪರವಾಗಿಲ್ಲ, ಏನು ಹೋದ್ರೂ ಪರವಾಗಿಲ್ಲ, ನಾನು ಧರ್ಮವನ್ನ ಬಿಡೋಲ್ಲ ಅಂತ ಎಲ್ಲವನ್ನೂ ಕಳ್ಕೊಂಡು ಬರಿಗೈಯಲ್ಲಿ ನಿರ್ಗತಿಕರಾಗಿ ಬಂದರು ಆಚೆಗೆ.
ಅದು ನಮಗೆ ಪಾಠ ಆಗ್ಬೇಕು. ಈ ಧರ್ಮಕ್ಕಾಗಿ ಅವರು ಎಲ್ಲವನ್ನೂ ಕಳ್ಕೊಂಡ್ರು. ನಾವೀಗ ಎಲ್ಲವನ್ನ ಯಾವುದೋ ಒಂದು ಜುಜುಬಿ ಯಾರನ್ನೋ ಏಪ್ ಮಾಡೋಕ್ಕಾಗಿ ನಮ್ಮತನವನ್ನು ನಾವು ಕಳ್ಕೊಳ್ಬಾರ್ದು. ಇವತ್ತು ಇಷ್ಟು ಚೆನ್ನಾಗಿ ನೀವೆಲ್ಲ ಬೆಂಗಳೂರಲ್ಲೇ ಇರಲಿ, ಮೈಸೂರಲ್ಲೇ ಇರಲಿ, ಎಲ್ಲೇ ಇರಲಿ, ವರ್ಷ ವರ್ಷ ಬಂದು, ನಾನು ಕೇಳಿದೆ ನಮ್ಮನ್ನ ಕರಿಯಕ್ಕೆ ಬಂದಾಗ, ಎಲ್ಲ ಬರ್ತಾರಾ ಬೆಂಗಳೂರು? ಓ ಬಂದು ನೋಡಿ ನೀವು ಅಂತ ಹೇಳಿದ್ರು ಅವರು. ನಿಜವಾಗ್ಲೂ ಬಂದು ನೋಡಿದ್ದೀನಿ, ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ನಮ್ಮೂರಲ್ಲೂ ನಡೆಯುತ್ತೆ, ಬೇರೆ ಬೇರೆ ಕಡೆ ನಡೆಯುತ್ತೆ, ಯಾರು ಬರೋದೇ ಇಲ್ವಲ್ಲ ಅಂತ ಪಾಪ ದುಃಖ ಪಡ್ತಾರೆ. ಎಲ್ಲ ಇಲ್ಲಿ ಯಾರು ಹುಟ್ಟಿ ಬೆಳೆದಿರ್ತಾರೋ ಅವ್ರಿಗೊಂದು ಸ್ವಲ್ಪ ಬಾಲ್ಯದ ನೆನಪಿರೋರು ಬರ್ತಾರೆ. ಮುಂದಿನ ಪೀಳಿಗೆಗೆ I have no time. ಮಾಲ್ಗೆ yes I have time, ಸಿನಿಮಾಗಳಿಗೆ I have time, ರಿಸಾರ್ಟಲ್ಲಿ ಹೋಗಿ ಸುಮ್ಮನೆ ಆ ಹಳೆ ನೀರನ್ನೇ ರೀಸೈಕಲ್ ಮಾಡ್ತಾರಲ್ಲ, ಅಲ್ಲಿ ರೈನ್ ಡ್ಯಾನ್ಸ್ ಮಾಡೋಕ್ಕೆ ಟೈಮ್ ಇದೆ ಇವ್ರಿಗೆ. ವಾಟ್ಸಪ್ ಅದನ್ನೇ ಫಾರ್ವರ್ಡ್ ಮಾಡ್ಕೊಂಡು ನೋಡೋಕ್ಕೆ ಟೈಮ್ ಇದೆ. ಆದರೆ ನಮ್ಮೂರು, ನಮ್ಮ ಕುಲದೇವತೆ, ನಮ್ಮ ಗ್ರಾಮ ದೇವತೆ, ನಮ್ಮ ಸಂಸ್ಕೃತಿ, ನಮ್ಮ ಬೇರು, ನಮ್ಮ ಅಸ್ಮಿತೆ, ಇದಕ್ಕಾಗಿ ಸಮಯ ಇಲ್ಲ ಅಂದ್ರೆ ಏನರ್ಥ ಅಂದ್ರೆ ಮನಸ್ಸಿನಲ್ಲಿ ಆದರ ಹೊರಟೋಗಿದೆ. ಆದರ ಹೋಗಿಸುವಂತಹ ಮೆಕಾಲೆ ಸಿಸ್ಟಮ್ ಇದು ಭಾರತೀಯ, this is not Indian education, ಇದು ಮೆಕಾಲೆ ಎಜುಕೇಶನ್. ಒಂದು ಸಣ್ಣ ಕತೆ ಹೇಳ್ತೀನಿ ನಿಮಗೆ, ನಮ್ಮ ಇತಿಹಾಸ ಪುಸ್ತಕದಲ್ಲಿ ಮರೆಯಾಗಿರುವ ಕತೆ, ನಿಜವಾದ ಕತೆ, ತುಂಬಾ ಜನ ಗೊತ್ತಿಲ್ಲ. ನಮ್ಮ ಸಂಸ್ಕೃತ ಸರ್ಕಲ್ಸ್ ಅಲ್ಲಿ ಸ್ವಲ್ಪ ಗೊತ್ತು, ಏಕೆಂದ್ರೆ ಚಮೋ ಶಾಸ್ತ್ರಿಯವರು ಹೇಳ್ತಾ ಇರ್ತಾರೆ ಇದನ್ನ. ಮೆಕಾಲೆ ಅಂತಿದಾನಲ್ಲ, ಅವನನ್ನು ಲಾರ್ಡ್ ಮೆಕಾಲೆ ಅಂತ ಬೇರೆ ಕರೀತಾರೆ. ಅವನು ಕಳ್ಳ ಮೆಕಾಲೆ, ಲಾರ್ಡ್ ಅಲ್ಲ. ಅವನು ಮಹಾ ದುಷ್ಟ ಕುತಂತ್ರಿ ಮತಾಂಧ ಪಾದ್ರಿ. ಭಾರತಕ್ಕೆ ಬಂದಿದ್ದು ಮತಾಂತರಕ್ಕಾಗಿ. ಅವನಿಗೊಂದು ಪ್ರಶ್ನೆ ಮೂಡ್ತು, ನಾವು ಬ್ರಿಟಿಷರ್ಸ್ ಬರೋಕ್ಕಿಂತ ಮುಂಚೆ ಫ್ರೆಂಚ್ ಬಂದರು, ಡಚ್ರು ಬಂದರು, ಪೋರ್ಚುಗೀಸ್ ಬಂದರು, ಅದಕ್ಕಿಂತ ಮುಂಚೆ ಮುಘಲರು, ಪಠಾನ್ರು, ಬಹಮನಿಗಳು ಎಷ್ಟು ಜನ ಬಂದರು, ಲೂಟಿ ಮಾಡಿದ್ರು, ಸಾಯಿಸಿದ್ರು, ದೇವಸ್ಥಾನಗಳನ್ನ ನಾಶ ಮಾಡಿದ್ರು, ಗುರುಕುಲಗಳನ್ನ ನಾಶ ಮಾಡಿದ್ರು, ಮತಾಂತರ ಮಾಡಿದ್ರು, ಹೆದರ್ಸಿದ್ರು, ಬೆದರಿಸಿದ್ರು, ಎಷ್ಟೆಲ್ಲ ಅನರ್ಥ ಪರಂಪರೆಯನ್ನ ಮಾಡಿದ್ರು. ಇಷ್ಟೆಲ್ಲ ಬೇರೆ ದೇಶಗಳಿಗೂ ಆಗಿದೆ, ಯುರೋಪಲ್ಲಾಯಿತು. ಹತ್ತು ವರ್ಷದಲ್ಲಿ, ಐವತ್ತು ವರ್ಷದಲ್ಲಿ, ನೂರು ವರ್ಷದಲ್ಲಿ ಇಡೀ ಯುರೋಪ್ನ ಮತಾಂತರ ಮಾಡಿಬಿಟ್ವಿ. ಹತ್ತು ವರ್ಷದಲ್ಲಿ, ಐವತ್ತು ವರ್ಷದಲ್ಲಿ, ನೂರು ವರ್ಷದಲ್ಲಿ ಇಡೀ ಅರಬ್ ಕಂಟ್ರೀಸ್ ಮೂಲ ಇಸ್ಲಾಂ ಮೊದಲು ಏನಿತ್ತೋ ಎಲ್ಲವೂ ಹೊರಟೋಯ್ತು. ಹೀಗೆ everything was Christianised or Islamised. ಈ ದೇಶದಲ್ಲಿ ಹತ್ತು ವರ್ಷ ಅಲ್ಲ, ಐವತ್ತು ವರ್ಷ ಅಲ್ಲ, ನೂರು ವರ್ಷ ಅಲ್ಲ, ಸಾವಿರ ವರ್ಷಕ್ಕಿಂತ ಹೆಚ್ಚು ಕಾಲ ನಾವು ಬಂದು ಇಷ್ಟೆಲ್ಲ ಮಾಡಿದ್ರು ಕೂಡ ಇವ್ರು ಇವತ್ತಿಗೂ ಮೂಗು ಹಿಡ್ಕೊಂಡು ಕೂತ್ಕೊಂಡು ಸಹನಾಭವತು ಸಹನೋ ಭುನಕ್ತು ಹೇಳ್ತಾರೆ, ಸಂಧ್ಯಾ ವಂದನೆ ಮಾಡ್ತಾರೆ, ಒಬ್ಬಟ್ಟು ತಿಂತಾರೆ, ಬಡವರು ಬಡವರು ಒಬ್ರಿಗೊಬ್ರು ದಾನ ಮಾಡಿ ಪೋಷಣೆ ಮಾಡ್ಕೊಳ್ತಾರೆ. ಎಲ್ಲಿದೆ ಈ ಶಕ್ತಿ? ಒಂದು ಚೂರು ಅವಕಾಶ ಸಿಕ್ಕರೆ ಅಲ್ಲೇ. ಎಂಥೆಂಥ ಉತ್ಸವಗಳನ್ನ ಬ್ಯಾನ್ ಮಾಡ್ಬಿಟ್ಟಿದ್ರು ಮೊಘಲರ ಕಾಲದಲ್ಲಿ, ಟಿಪ್ಪು ಸುಲ್ತಾನ ಬ್ಯಾನ್ ಮಾಡ್ಬಿಟ್ಟಿದ್ದ. ಅಷ್ಟಾದ್ರೂ ಕೂಡ ಮನೆ ಅಂಗಳದಲ್ಲೇ ಮಾಡ್ಕೊಳ್ತಾರಲ್ಲ, ಬಡವರಾದ್ರೂ ಕೂಡ ದಾನ ಮಾಡೋದನ್ನು ಬಿಡೋದಿಲ್ಲ. ಈ ದಾನ, ಈ ಧರ್ಮ, ಈ ಪ್ರೀತಿ, ಈ ಸ್ವಾಭಿಮಾನ, ನಾನು, ನನ್ನ ದೇಶ, ನನ್ನ ಧರ್ಮ, ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾನು ಇದನ್ನು ಬಿಡಲ್ಲ ಅನ್ನುವ ಈ ಸ್ವಾಭಿಮಾನ ಎಲ್ಲಿಂದ ಬರುತ್ತೆ ಅನ್ನೋ ಪ್ರಶ್ನೆ, ಜೆನ್ಯೂನ್ ಕ್ವೆಶನ್ ಅದು. ಎಲ್ಲಿಂದ ಬರುತ್ತೆ ಅಂತ ಅವನು ಸ್ಟಡಿ ಮಾಡ್ದ.
ಎರಡು ವರ್ಷ ತನ್ನ ಕೋಲ್ಕತ್ತಾ ಒಂದು ಬಂಗ್ಲೆಯಲ್ಲಿ ಇದ್ಬಿಟ್ಟು ಇಡೀ ಭಾರತವನ್ನು ಸ್ಟಡಿ ಮಾಡ್ತಿದ್ನಂತೆ. ದಿನ ತನ್ನ ಕ್ಯಾರೇಜ್ನಲ್ಲಿ, ಹಾರ್ಸ್ ಕ್ಯಾರೇಜ್, ಅವಾಗಿನ ಕುದುರೆ ಗಾಡಿನಲ್ಲಿ ಊರಲ್ಲೆಲ್ಲ ಹೋಗ್ತಿದ್ನಂತೆ. ಏನ್ ಜನ ಸಂಜೆ ಆದ್ರೆ ಭಜನೆ ಮಾಡ್ತಾರೆ, ಆರತಿ ಮಾಡ್ತಾರೆ, ಕರ್ಪೂರ ಇರ್ತಾರೆ, ಆ ಕಡೆ ವೇದಾಧ್ಯಯನ ಮಾಡ್ತಾರೆ, ಈ ಕಡೆ ಶಾಸ್ತ್ರಾಧ್ಯಯನ ಮಾಡ್ತಾರೆ, ಈ ಕಡೆ ಹರಕತೆ ನಡೆಯತ್ತೆ. ಏನಿದು ಜನ ಇಷ್ಟು ಖುಷಿ ಪಡ್ತಾರೆ, ಇಷ್ಟು ಖುಷಿ ಪಡ್ತಾರಲ್ಲ, ನಾವು ಅವರ ಪ್ರಾರ್ಥನೆ ಕೂಡ ಮಾರ್ನಿಂಗ್ ಥರನೇ ಇರುತ್ತೆ. ಸೊ ಇವರೇನು ಇಷ್ಟು ಖುಷಿ ಪಡ್ತಾರೆ, ಇದಕ್ಕೆ ಏನು ಕಾ ಹೇಗೆ ಬರುತ್ತೆ ಇವ್ರಿಗೆ? ಇಡೀ ಕಮ್ಯುನಿಟಿ ಹಿಂಗಿದೆಯಲ್ಲ, ಈ ಆನಂದಕ್ಕೆ ಕಾರಣ ಏನು? ಚಿಂದಿ ಬಟ್ಟೆ ಹಾಕೊಂಡಿದ್ರು ಆನಂದಕ್ಕೆ ಮಾತ್ರ ಕೊರತೆ ಇಲ್ಲ. ಬಡವರಲ್ಲಿ ಬಡವ ಕೂಡ ಕಷ್ಟಪಟ್ಟು ಕೂಡಿಟ್ಟು ಒಂದು ಸಣ್ಣ ಮದುವೆ ಮಾಡಿ ಹತ್ತು ಜನಕ್ಕೆ ಊಟ ಹಾಕ್ತಾನೆ. ಈ ಒಂದು ಕಲೆಕ್ಟಿವ್ ಫರ್ವರ್, ಈ ಒಂದು ಸಾಮೂಹಿಕ ಚಿಂತನೆ ಇದೆಯಲ್ಲ, ಇದು ಹೆಂಗ್ ಬರುತ್ತೆ ಇವ್ರಿಗೆ ಅಂತ ಪ್ರಶ್ನೆ ಹುಡುಕ್ತಾನೆ ಇದ್ದ, ಪ್ರಶ್ನೆಗೆ ಉತ್ತರ ಹುಡುಕ್ತಾ ಇದ್ದ. ಎರಡು ವರ್ಷ ಆಯ್ತಂತೆ. ಕೊನೆಗೆ ಒಂದಿನ ಒಂದು ಉತ್ತರ ಸಿಕ್ತು. ಏನಾಯ್ತು ಅಂದ್ರೆ, ಅವನ ಬಂಗ್ಲೆಯಿಂದ ಅನತಿ ದೂರದಲ್ಲಿ ಒಂದು ಬ್ರಾಹ್ಮಣ ಕುಟುಂಬ, ಅಲ್ಲಿನ ಒಬ್ಬ ಯುವಕ, ಅವನು ಒಂದು ಸ್ವಲ್ಪ ಇಂಗ್ಲಿಷ್ ಅದು ಇದು ಕಲ್ತಿದ್ದ, ಅವನು ದುಬಾಷಿ ಥರ ಕೆಲಸ ಮಾಡ್ತಿದ್ದ ಬ್ರಿಟಿಷರ್ಸ್ಗೆ. ಅವನು ಎಲ್ಲೋ ಯಾವುದೋ ಊರಿಗೆ ಹೊರಟಿದ್ದ. ತನ್ನ ಸಾಮಾನುಗಳನ್ನೆಲ್ಲ ಕ್ಯಾರೇಜಲ್ಲಿ, ಇದು ಕುದುರೆ ಗಾಡಿನಲ್ಲಿ ಏರಿಸ್ಬಿಟ್ಟು ಹೊರಟಿದ್ದ. ಹೊರಡೋ ಮುಂಚೆ ತಂದೆಗೆ, ತಾಯಿಗೆ, ಅಜ್ಜಿ, ತಾತ ಎಲ್ರಿಗೂ ನಮಸ್ಕಾರ ಮಾಡ್ದ, ಪಾದಾಭಿವಂದನೆ ಮಾಡ್ದ. ಕೊನೆಗೆ ಅವರ ಮನೆಯ ಅಡುಗೆ ಭಟ್ರಿಗೂ ಕೂಡ ಪಾದಾಭಿವಂದನೆ ಮಾಡ್ತಾನೆ. ಮೇಕಾಲೆಗೆ ಪ್ರಶ್ನೆ ಬಂತು. ಸರಿ, ಆ ಯುವಕ ಒಂದು ನಾಲ್ಕಾರು ದಿನ ಆದ್ಮೇಲೆ ಸಿಗ್ತಾನೆ. ನೀನು ಯಾತ್ರೆ ಹೊರಟಾಗ ಅಪ್ಪ ಅಮ್ಮಂಗೆ ಅಜ್ಜಿ ತಾತಂಗೆ ನಮಸ್ಕಾರ ಮಾಡಿದೆ, I I understand. ನಿಮ್ಮ ಅಡುಗೆ ಭಟ್ಟನ್ಗೆ, ಬಟ್ಲರ್ಗೆ ಯಾಕೆ ನಮಸ್ಕಾರ ಮಾಡಿದೆ? Is after all a butler. ಅವ್ನು ನಿನ್ನ ಎಂಪ್ಲಾಯಿ, ನಿನ್ನ ಕೆಲಸದ ಕೆಲಸಕ್ಕಿರೋನು, ಅವನಿಗೆ ಯಾಕೆ ನಮಸ್ಕಾರ ಮಾಡಿದೆ? I can't understand this ಅಂತ. ಆಗ ಮೆಕಾಲೆ ಎಕ್ಸ್ಪ್ಲೇನ್ ಮಾಡ, ಇವನು ನಮ್ಮ ಯುವಕ ಹೇಳ್ತಾನಂತೆ, ಬ್ರಾಹ್ಮಣ ಯುವಕ, ಏ ಹಾಗಲ್ಲ, ಅವನು ಅಡುಗೆ ಭಟ್ಟ ಇರ್ಬೋದು, ಅವನು ಬಡವ ಇರ್ಬೋದು, ಆದರೆ ಅವನು ಸಂಸ್ಕೃತ ಪಂಡಿತ, ಅವನು ವೇದ ಪಂಡಿತ. ಸೊ what ಅಂದ ಮೆಕಾಲೆ. ನಮ್ಮಲ್ಲಿ ಒಬ್ಬ ವೇದ ಪಂಡಿತನಿಗೆ, ಸಂಸ್ಕೃತ ಪಂಡಿತನಿಗೆ ಮಹಾರಾಜ ಚಕ್ರವರ್ತಿನೂ ನಮಸ್ಕಾರ ಮಾಡ್ತಾನೆ, ಅದು ನಮ್ಮ ಸಂಸ್ಕೃತಿ ಅಂತ. ಮೆಕಾಲೆಗೆ ಆಶ್ಚರ್ಯ ಅನಿಸ್ತು, ಬಡವ ಅವನು, ಚಿಂದಿ ಬಟ್ಟೆ ಹಾಕೊಂಡಿದ್ದಾನೆ, ನಿನ್ನಲ್ಲಿ ಕೆಲ್ಸಕ್ಕಿದ್ದಾನೆ, what so great about him? ಆಗ ಆ ಯುವಕ ಹೇಳ್ತಾನಂತೆ, ಮಹಾರಾಜನಿಂದ ಹಿಡಿದು ಕೆಲಸದವನ್ವರೆಗೂ ಎಲ್ಲರಿಗೂ ಕೂಡ ವಿದ್ಯೆ ಕೊಡುವವನು, ಏನನ್ನೂ ಬಯಸದೆ, ವಿದ್ಯೆ, ವೇದ ವಿದ್ಯೆ ಮತ್ತು ಅನ್ನ ವಿಕ್ರಯ ಮಾಡೋ ಹಾಗಿಲ್ವಂತೆ, ಎಲ್ಲವನ್ನ ನಿಸ್ವಾರ್ಥವಾಗಿ ಕೊಡುವಂಥ ಬ್ರಾಹ್ಮಣನನ್ನ ಅತ್ಯುನ್ನ ಅತ್ಯುತ್ತಮ ಗೌರವದಿಂದ ಕಾಣುತ್ತೆ ನಮ್ಮ ಸಂಸ್ಕೃತಿ. ಯಾಕೆ ಅಂದರೆ ಹದಿನೈದು ಸಾವಿರ ವರ್ಷಗಳ ನಮ್ಮ ಪರಂಪರೆಯ ವಿದ್ಯೆ, ಬುದ್ಧಿ, ಸಿದ್ಧಿ, ಕಲೆ, ಸಾಹಿತ್ಯ, ಜೀವನ ಸಂಹಿತೆ, ಆಚಾರ ವಿಚಾರ, ಆಹಾರ ಪದ್ಧತಿ ಏನೇನಿದೆ, ವೇಷಭೂಷ ಎಲ್ಲವನ್ನೂ ಇಂಟ್ಯಾಕ್ಟ್ ಆಗಿ ಉಳಿಸಿದಂತಹ ಅಪಾರಂಪರಿಕ ಜ್ಞಾನವನ್ನ ಸದಾ ಉಳಿಸೋದಕ್ಕಾಗಿಯೇ ತಮ್ಮ ಜೀವನವನ್ನ ಸಮರ್ಪಿಸಿಕೊಂಡಂಥವ್ರು ಬ್ರಾಹ್ಮಣರು.
ಹಾಗಾಗಿ ವಿದ್ಯಾಂ ಪ್ರದಾತೀತಿ ವಿಪ್ರಹ ವಿವಿಧಂ ಪ್ರದಾತೀತಿ ವಿಪ್ರಹ ಅಂತ ಹೇಳ್ತೀವಲ್ಲ, ಅಂಥ ವಿಪ್ರರನ್ನ ನಾವೆಲ್ಲರೂ ಪೋಷಿಸ್ತೀವಿ. ಅವ್ರೇನು ನಮ್ಮನ್ನೇನು ಕೇಳೋದಿಲ್ಲ, ಆದ್ರೆ ನಾವೆಲ್ಲರೂ ಅವ್ರಿಗೆ ಕೊಡ್ತೀವಿ. ಆ ಕೊಟ್ಟಿದ್ದನ್ನು ಕೂಡ ಅವರು ತಮ್ಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಪ್ರತಿದಾನ ಮಾಡ್ತಾರೆ. ಇಂಥವ್ರಿಗೆ ಸಾಕ್ಷಾತ್ ಚಕ್ರವರ್ತಿ ಕೂಡ ನಮಸ್ಕಾರ ಮಾಡ್ತಾರೆ. ಅವರಿಂದಲೇ ನಮ್ಮ ಸಂಸ್ಕೃತಿ ಇಷ್ಟು ಚೆನ್ನಾಗಿದೆ ಅಂತ ಗುಟ್ಟು ಬಿಟ್ಕೊಟ್ಬಿಟ್ಟ ನ್ಯೂಟನ್. ಇದು ಇವತ್ತು ನಮಗಿನ್ನೂ ಅರ್ಥ ಆಗಿಲ್ಲ, ಮೆಕಾಲೆಗೆ ಅರ್ಥ ಆಯ್ತು. ತಕ್ಷಣವೇ ಕೇವಲ ಆರೇಳು ತಿಂಗಳಲ್ಲಿ ಅವನು ಪ್ಲಾನ್ ಮಾಡಿದ್ದು English Education Act. English Education ಆಕ್ಟಿನ ಮುಖ್ಯ ಉದ್ದೇಶ ಏನು ಅಂದ್ರೆ ಸಂಸ್ಕೃತವನ್ನು ಕಿತ್ತಾಕಿ ಅಲ್ಲಿ ಇಂಗ್ಲಿಷ್ ತರುವಂಥದ್ದು. ಅದನ್ನ ಮಾಡಿಬಿಟ್ಟು ಅವನು ತುಂಬಾ ಕಾನ್ಫಿಡೆಂಟ್ ಆಗಿದ್ದ, ಇನ್ನೂರು ವರ್ಷಕ್ಕೆ ಭಾರತೀಯರು they'll be Indian by physique and European by mannerisms ಅಂತ. ದೇಹದಿಂದ ಮಾತ್ರ ಭಾರತೀಯರಾಗಿರ್ತಾರೆ, ಸೈಕಿ ಏನಿದೆ ಅವರ ಮನೋಭಾವ ಸಂಪೂರ್ಣ ಯುರೋಪಿಯ ಯುರೋಪಿಯನೈಸ್ ಆಗಿರುತ್ತೆ ಅಂತ. ಪಾರ್ಷಿಯಲಿ ಕರೆಕ್ಟ್, ಒಂದು ಮಟ್ಟಕ್ಕೆ ನಿಜ ಆಯಿತು ಅಂತ ಹೇಳೋಣ. ಬೆಂಗಳೂರು ಮಾಲಿಗೆ ಬಂದ್ಮೇಲೆ ನೋಡ್ಬಿಟ್ರೆ ಅವ್ರು ಯಾರನ್ನೂ ಭಾರತೀಯರಂತೂ ನಾನಂತೂ ಕರೆಯಲ್ಲ. ಏನಿದೆ ಭಾರತೀಯತೆಯಲ್ಲಿ? ಕನ್ನಡ ಇಲ್ಲ, ಭಾರತೀಯ ವೇಷ ಇಲ್ಲ, ಸಭ್ಯತೆ ಇಲ್ಲ, ಸಂಸ್ಕೃತಿ ಇಲ್ಲ. I don't know Kannada ಅಂತ ನಾಚಿಕೆ ಇಲ್ಲದೆ ಬೇರೆ ಹೇಳ್ತಾರೆ. ಒಂದು ಮಟ್ಟಿಗೆ ಅವನು ಸಫಲನಾದ. ಆದರೆ ನಮ್ಮ ಸಾವಿರಾರು ವರ್ಷಗಳ ಬೇರೂರಿರುವ ಸಂಸ್ಕೃತಿ ಎಂಥದ್ದು ಅಂದ್ರೆ ಎಷ್ಟು ಅಂತ ಬೇರು ಕತ್ತರಿಸಕ್ಕಾಗತ್ತೆ ಅವ್ರಿಗೆ, ಅಲ್ಲಿ ಇಲ್ಲಿ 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 ಕತ್ತರಿಸ್ತಾ ಬಂದರು. ಆದ್ರೆ ತಾಯಿ ಬೇರು ಎಷ್ಟು ಆಳವಾಗಿ ಊರಿದೆ ಅಂತಂದ್ರೆ ಇಂಥ ಊರುಗಳಲ್ಲಿ, ಇಂಥ ದೇವಸ್ಥಾನಗಳಲ್ಲಿ, ದೊಡ್ಡ ದೊಡ್ಡ ಬ್ರಾಹ್ಮಣ ಮನೆತನದಲ್ಲಿ ಅಯ್ಯೋ ನಮ್ಮ ಊರಿನ ದೇವರು, ಅಯ್ಯೋ ನಮ್ಮ ಗ್ರಾಮ ದೇವತೆ ಅಂತ ಆ ಹಾಳಾದ ಸರ್ಕಾರ ದುಡ್ಡು ಕೊಡದೆ ಹೋದ್ರು ಕೂಡ ತಾವೇ ದುಡ್ಡು ಹಾಕೊಂಡು ಬೆಳಗ್ಗೆ ಪೂಜೆ ಮಾಡಿ ಆಮೇಲೆ ಆಚೆ ಹೋಗಿ ಏನೋ ಸಣ್ಣ ಪುಟ್ಟ ಸಂಪಾದನೆ ಮಾಡ್ಕೊಂಡು ಮತ್ತೆ ಬಂದು ದೀಪ ಅಂಟಿಸಿ ವೈದಿಕ ವೃತ್ತಿಯನ್ನು ಪೌರೋಹಿತ್ಯವನ್ನು ಉಳಿಸ್ತಾ ಇರುವಂತಹ ಬ್ರಾಹ್ಮಣರು ಇನ್ಯಾವ ಜಗತ್ತಿನ ಯಾವ ಸಂಸ್ಕೃತಿಯಲ್ಲೂ ನಿಮಗೆ ಸಿಕ್ಕಲ್ಲ. ನಮ್ಮ ಅಕಾಡೆಮಿ ಮೂಲಕ ಒಂದು ಟ್ರಸ್ಟ್ ಮಾಡ್ಕೊಂಡಿದೀವಿ ನಾವು. ಹೇಗೆ ಶುರು ಆಯ್ತು ಅಂತ ಹೇಳ್ತೀನಿ. ನಮ್ಗೆ ಈ ದೇವಸ್ಥಾನಕ್ಕೆ ಬರೋದಕ್ಕೆ ಕೆಲವರೆಲ್ಲ ಕಾರಣ. ಒಬ್ರು ಕೆಂಗೇರಿ ಚಕ್ರಪಾಣಿ ಅವರು. ನಾವು ಹಲವಾರು ಕೋರ್ಸ್ಗಳನ್ನು ಮಾಡ್ತೀವಿ ನಮ್ಮ ಭೂ ಅಕಾಡೆಮಿ. ನೀವೆಲ್ಲರೂ ಬನ್ನಿ, ಸೇರ್ಕೊಳ್ಳಿ ದಯವಿಟ್ಟು. ಎಲ್ಲ ಆನ್ಲೈನೇ ಜಾಸ್ತಿ ಮಾಡೋದು ನಾವು. ಅದರಲ್ಲಿ ಒಂದು ಇಪ್ಪತ್ತೈದು ಕೋರ್ಸ್ಗಳಿದೆ. ಅದರಲ್ಲಿ ಸನಾತನ ಧರ್ಮ ಅಂತೂ ಇದೆ, ಸನಾತನ ದೇವಾಲಯ ಅಂತ ಒಂದು ಕೋರ್ಸ್ ಇದೆ. ದೇವಸ್ಥಾನಗಳ ವಾಸ್ತುಶಿಲ್ಪ, ದೇವಸ್ಥಾನದ ಹಿನ್ನೆಲೆ, ಹಿಸ್ಟ್ರಿ ಎಲ್ಲ. ಅದ್ರ ಜೊತೆಗೆ ದೇವಸ್ಥಾನಗಳು ಹೆಂಗೆ ಉಚ್ಚಾಯಕ್ಕೆ ಹೋದ್ವು, ಹೇಗೆ ಅವನತಿಗೆ ಬಂದವು.